Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ ಬಂಕೂರ್ ಕ್ರಾಸಿಂಗ್ ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ ಬಂಕೂರ್ ಕ್ರಾಸಿಂಗ್ ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ ಬಂಕೂರ್ ಕ್ರಾಸಿಂಗ್ ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ ಬಂಕೂರ್ ಕ್ರಾಸಿಂಗ್ ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS, ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS, ಎಲ್ಲರೂ ಬರ್ರಿ.
Ambigara Chowdaiya ಮೂರ್ತಿ ಭಗ್ನ ಖಂಡಿಸಿ ಪ್ರತಿಭಟನೆ. BHANKUR CROSS ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಶಹಾಬಾದ್ ಚಿತ್ತಾಪುರ ರಸ್ತೆಯನ್ನ ತಡೆದು ಪ್ರತಿಭಟನೆ. ಕಿಡಿಗೇಡಿಗಳ ಬಂಧನಕ್ಕೆ ಅಂಬಿಗ ಸಮುದಾಯ ಆಗ್ರಹ ಮಾಡ್ತಾ ಇದೆ. ಆರೋಪಿಗಳ ಬಂಧನದವರೆಗೂ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದೆ. Ambigara Chowdaiya ಮೂರ್ತಿಯನ್ನ ಭಗ್ನಗೊಳಿಸಿರುವಂತಹ ವಿಚಾರ ಈಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ಎಲ್ಲರೂ BHANKUR CROSS, ಎಲ್ಲರೂ ಬರ್ರಿ.